SLR METALIKS CSR ಯೋಜನೆ ವತಿಯಿಂದ ಕ್ಷಯ ರೋಗಿಗಳಿಗೆ ಪೌಷ್ಟಿಕ ಆಹಾರ ಕಿಟ್ ವಿತರಣೆ. ಮರಿಯಮ್ಮನಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಇರುವ ಮೂವತ್ತ ಎಂಟು ಕ್ಷಯ ರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ಅನ್ನು ವಿತರಿಸಲಾಗಿದೆ. ಇದು ಆರು ತಿಂಗಳ ಕಾಲ ಎಲ್ಲ ರೋಗಿಗಳಿಗೆ ಪ್ರತಿ ತಿಂಗಳು ಒಂದನೇ ತಾರೀಕು ದಿನಾಂಕದಂದು ಆರೋಗ್ಯ ಇಲಾಖೆ ಸಿಬ್ಬಂದಿಗಳ ಸಮಕ್ಷಮದಲ್ಲಿ ಕಿಟ್ಗಳನ್ನು ವಿತರಿಸಲಾಗುತ್ತೆ ಅಂತ ಸಿಎಸ್ಆರ್ ಯೋಜನೆ ಮಲ್ಲಿಕಾರ್ಜುನ್ ಅವರು ಪ್ರಾಸ್ತಾವಿಕವಾಗಿ ವಿವರಿಸುತ್ತಾ, ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಡಾಕ್ಟರ್ ಶರತ್ ಕುಮಾರ್ ಕಾಬಾ, ಎಸ್ಎಲ್ಆರ್ಎಂ ಕಂಪನಿಯ ವೈದ್ಯರು ಮಾತನಾಡಿ, ನಿಗದಿತ ಪ್ರತಿಶತ ಶೇಕಡಾ ನೂರಷ್ಟು ಔಷಧಿ ಸೇವನೆ ಜೊತೆಗೆ ಪೌಷ್ಟಿಕಾಂಶಯುಕ್ತ ಆಹಾರಗಳ ಸೇವನೆಯಿಂದ ಕ್ಷಯ ರೋಗವನ್ನ ಹತೋಟಿಗೆ ತರಬಹುದು. ಇದರಿಂದ ಎರಡ್ ಸಾವಿರದ ಇಪ್ಪತ್ತ ಐದರ ವೇಳೆಗೆ ಕ್ಷಯರೋಗ ನಿರ್ಮೂಲನೆ ಸಂಪೂರ್ಣವಾಗಿ ನಮ್ಮ ಹಳ್ಳಿಗಳಿಂದ ನಿರ್ಮೂಲನೆ ಮಾಡಬಹುದು ಅಂತ ಹೇಳಿದ್ದಾರೆ. ಹಾಗೂ ಶ್ರೀರಾಮಕೃಷ್ಣ ನಾಯಕ, ಎಎಸ್ಐ, ಪೊಲೀಸ್ ಠಾಣೆ ಮರಿಯಮ್ಮನಹಳ್ಳಿ ಅವರು ಮಾತನಾಡಿ, ಕ್ಷಯ ರೋಗಿಗಳಿಗೆ ಎಸ್ಎಲ್ಆರ್ಎಂ ಕಂಪನಿಯವರು ನೀಡುತ್ತಾ ಇರುವ ಈ ಆಹಾರ ತುಂಬಾ ಮುಖ್ಯವಾಗಿದೆ. ಇದನ್ನ ಪ್ರತಿನಿತ್ಯ ನೀವು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ, ಇದರ ಜೊತೆಗೆ ಮಾತ್ರೆಗಳ ಸೇವನೆ ಕೂಡ ನಿರಂತರವಾಗಿರಬೇಕು ಅಂತ ಈ ಸಂದರ್ಭದಲ್ಲಿ ನೆರೆದಿದ್ದ ಕ್ಷಯ ರೋಗಿಗಳಿಗೆ ತಿಳಿಸಿದ್ದಾರೆ. ನಾವು ತುಂಬಾ ಬಡವರಿದ್ವಿ, ನಮಗೆ ಈ ಜಡ್ಡು ಹೆಂಗ್ ಬಂತು ಅಂತ ಗೊತ್ತಿಲ್ಲ. ಆದ್ರೆ ಇದರಿಂದ ದುಡಿಯಾಕನು ಶಕ್ತಿ ಇಲ್ದಂಗಾಗಿದೆ. ಈಗ ನಮಗೆ ಈ ರೇಷನ್ ಕೊಡ್ತಿದ್ರೆ ತುಂಬಾ ಸಹಾಯ ಆಗುತ್ತೆ. ಫ್ಯಾಕ್ಟರಿ ಅವರಿಗೆ ನನ್ನ ನಮಸ್ಕಾರಗಳು ಅಂತ ಕ್ಷಯ ರೋಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ರಾಮಕೃಷ್ಣ ನಾಯಕ್, ಎಎಸ್ಐ ಡಾಕ್ಟರ್ ಶರತ್ ಕುಮಾರ್ ಕಾಬಾ, ಡಾಕ್ಟರ್ ರಾಧಾಕೃಷ್ಣ ಗುಂಡ ಸೋಮಣ್ಣ, ಮಲ್ಲಿಕಾರ್ಜುನ್ ಕೆ, ಮಾರುತಿ ಘೋಷಿ, ಸಿಎಸ್ಆರ್ ಸಿಬ್ಬಂದಿಗಳು ಹಾಗೂ ಹೊನ್ನೂರಪ್ಪ ಚಂದ್ರಪ್ಪ, ನಫೀಜಾ ಬಾನು, ಅನಿಲ್ ಕುಮಾರ್ ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯಾರಿಗಾದ್ರೂ ಒಂದು ವಾರ ಮೇಲ್ಪಟ್ಟು ಕೆಮ್ಮಿದ್ರೆ, ಕಫ ಬರ್ತಾ ಇದ್ರೆ, ಜ್ವರ ಬರ್ತಾ ಇದ್ರೆ, ಹಸುವಾಗ್ತಾ ಇದ್ರೆ, ತೂಕ ಕಡಿಮೆ ಆಗ್ತಾ ಇದ್ರೆ, ಸ್ವಲ್ಪ ಕಫ ಪರೀಕ್ಷೆ ಮಾಡಿಸ್ರೆ, ಹತ್ರ ಇರ್ತಕ್ಕಂಥ ಆಸ್ಪತ್ರೆಗೆ ಕಳಿಸಿ ಕಫ ಪರೀಕ್ಷೆ ಮಾಡಿಸಿದ್ರೆ ರೋಗ ಇದೆ ಇಲ್ಲ ಅಂತ ಗೊತ್ತಾಗುತ್ತೆ. ಆರು ತಿಂಗಳು ಚಿಕಿತ್ಸೆ ತಗೊಂಡ್ರೆ ನೀವು ಆರಾಮಾಗ್ತೀರಿ. ಟಿ ಬಿ ಏನು ದೊಡ್ಡ ಕಾಯಿಲೆ ಅಲ್ಲ, ಇದು ವಾಸಿ ಆಗಂತ ಕಾಯಿಲೆ. ಆ, ಇದು ಟಿ ಬಿಯಲ್ಲಿ ಎರಡು ವಿಧ ಇರ್ತಾವ. ಸ್ಪುಟಮ್ ಇದು ಸ್ಪುಟಮ್ ಸ್ಪುಟಮ್ ಇದು x ray positive, sputum positive ಅಂತ ಹೇಳ್ತೀವಿ. ಅಂದ್ರೆ ಶ್ವಾಸಕೋಶೇತರ ಕಾಯಿಲೆ, ಶ್ವಾಸಕೋಶ ಕಾಯಿಲೆ ಅಂದ್ರೆ ಕಫದಲ್ಲಿ ರೋಗ ಇರ್ತಕ್ಕಂಥದ್ದು ಶ್ವಾಸಕೋಶದ ಕಾಯಿಲೆ ಅಂತೀವಿ. ಇದು ಒಬ್ಬರಿಂದ ಒಬ್ರಿಗೆ ಹರಡ್ತತೆ. ಹಾ? ಆ, ಶ್ವಾಸಕೋಶೇತರ ಕಾಯಿಲೆ ಅಂದ್ರೆ ಬೋನ್ಸ್ಗೆ, ಎಲುಬಿಗೆ, ಮೆದುಳಿಗೆ ಎಲ್ಲಾದ್ರೂ ಬರ್ಬೋದು. ಅದು ಇನ್ನೊಬ್ರಿಗೆ ತಗುವಂತ ಚಾನ್ಸ್ ಕಡಿಮೆ ಇರುತ್ತೆ. ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಅವರೇ ಇರ್ತಾರೆ, ಕಫದಲ್ಲಿ ರೋಗಿಗಳು ಇರ್ತಾರೆ. ಅದಕ್ಕೋಸ್ಕರ ಸ್ಟಾರ್ಟಿಂಗ್ನಲ್ಲಿ ನೀವು ನಿಮ್ಮ ರೋಗವನ್ನು ಪತ್ತೆ ಹಚ್ಚಿ ಕಳ್ಕೊಂಡ್ರೆ ನೀವು ಗುಣಮುಖರಾದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಸಮುದಾಯದಲ್ಲಿದ್ದು ನೀವು ಕೂಡ ಆ, ಮನೆಯಲ್ಲಿ ಊಟ.
ಎಸ್ ಎಲ್ ಆರ್ ಕಂಪ್ನಿಯಿಂದ ಅವರು ಸ್ವಯಂ ಪ್ರೇರಿತವಾಗಿ ಏನೋ ನಮ್ಮ ಕಡೆಯಿಂದ ಸ್ವಲ್ಪ ಬಡವರಿಗೆ ಅಥವಾ ಈ ಕಾಯಿಲೆಗೆ ಫಲಾನುಭವ ಫಲಾನುಭವಿಗಳಿಗೆ ನಮ್ಮಿಂದ ಒಂದು ಒಳ್ಳೇದಾಗಲಿ ಅನ್ನೋ ಒಂದು ಅಭಿಪ್ರಾಯ ಪಟ್ಟಿರೋದು ಭಾಳ ಗೌರವಾನ್ವಿತದ್ದು. ಯಾಕಂದರೆ ಅವರಿಗೆ ಅಭಿನಂದನೆ ಸಲ್ಲಿಸಲೇಬೇಕು. ಯಾರು ಕೂಡ ಈಗ ಎಷ್ಟೋ ಕೋಟಿ ದುಡ್ಡು ಮನೆ ಉಳಿಸ್ಕೊಂಡಿರ್ತಾರೆ, ಎಷ್ಟೋ ದುಡ್ಡು ಕೋಟಿ ದುಡ್ಡು ಉಳಿಸ್ಕೊಂಡಿರ್ತಾರೆ, ಯಾರಿಗೆ ಒಂದು ಹೊತ್ತು ಊಟ ಹಾಕೋಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಅವರು ಏನೋ ಒಂದು ಸಮಾಜ ಸೇವೆ ಮಾಡಬೇಕು ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿ ಇಂಥ ಕಾರ್ಯಕ್ರಮ, ಅದು ವಿಶೇಷವಾಗಿ ಕ್ಷಯ ಕಾಯಿಲೆ ರೋಗಿ ರೋಗಿ ರೋಗಿಗಳಿಗೆ ಅನುಕೂಲ ಆಗಲಿ ಅಂತ ಏನೋ ಅವರು ಅಭಿಲಾಷೆ ಪಟ್ಟಿದ್ದಾರಲ್ಲ, ಅದಕ್ಕೆ ನಮ್ಮ ನಮ್ಮ ಕಡೆಯಿಂದ ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಪರವಾಗಿ. ಏನಿಲ್ಲ, ಇಷ್ಟೇ.
ಇಲ್ಲಿಂದ ಯಾರು ಹೊಸದಾಗಿ ಡಯಾಗ್ನೋಸ್ ಆಗಿರ್ತಾರೆ ಅವ್ರಿಗೆ ಆರು ತಿಂಗಳ ಕಾಲ ನಿಮ್ಮ ಮೆಡಿಸಿನ್ಸ್ ಜೊತೆಗೆ ನಾವು ಆ, ಪೌಷ್ಟಿಕ ಆಹಾರವನ್ನು ವಿತರಿಸುವ ಆ, ವಿತರಿಸ್ಬೇಕಂತಂದು ಆಲ್ರೆಡಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಹಾಗೆ ನಿಮ್ ಅವರು ಪ್ರಾಣ ಎಲ್ಲ ಒತ್ತೆ ಇಟ್ಬಿಟ್ಟು ನಿಮ್ಮ ಜೊತೆ ಕೆಲಸ ಮಾಡಕ್ ತಯಾರಿದ್ದಾಗ ನೀವು ಒಂದು ಗುಳಿಗೆ ತಗೊಳಕ್ಕೆ ಯಾಕಾಗಲ್ಲ ಅಂತ ಒಂದು ಪ್ರಶ್ನೆ, ಓಕೆನಾ? ಇದನ್ನ ಮುಂದುವರ್ಸೋದು ಬೇಡ. ದಯವಿಟ್ಟು ನಿಮಗೆ ಕೊಟ್ಟಿರುವಂತ ನೂರ ಎಂಬತ್ತು ದಿನಗಳ ಕಾಲ ಒಂದು ತಪಸ್ಸು ಅಂತಂದು ಹೇಳ್ಬಿಟ್ಟು ನೀವು ಕರೆಕ್ಟಾಗಿ ಮೆಡಿಸಿನ್ಸ್ ತಗೊಳೋದ್ರ ಜೊತೆಗೆ ಅದಕ್ಕೆ ಪೂರಕವಾದ ಆಹಾರವನ್ನು ನೀವು ತಗೋಬೇಕು. ಮತ್ತೆ ಇನ್ನೊಂದು ಏನ್ ಮಾಡ್ತೀವಿ ಅಂದ್ರೆ, ನಾವು ಕೊಟ್ಟಿರುವಂತ ಒಂದು ಇದು ಆ, ನಾವು ನಾವಾಗಿ ತಂದು ಕೊಟ್ಟಿರೋದಲ್ಲ, ಆರೋಗ್ಯ ಇಲಾಖೆಯಲ್ಲಿ ಚರ್ಚಿಸಿ ನಿರ್ಣಯಿಸಿ ತಂದಿರೋದು. ಒಬ್ಬ ರೋಗಿಗೆ ಒಂದು ತಿಂಗಳಿಗೆ ಆಗುವಷ್ಟು ಪೌಷ್ಟಿಕ ಆಹಾರ ಕೊಟ್ಟಿರ್ತೀವಿ ನಾವು. ನಾವೇನ್ ಮಾಡ್ತೀವಿ ಅಂದ್ರೆ, ಮನೆಗೆ ಹೋದ ತಕ್ಷಣ ಶೇಂಗಾ ಆಯ್ತಾ, ಒಂದಿನ ಚಟ್ನಿ ಮಾಡ್ಬಿಟ್ಟು ಮುಗಿಸ್ಬಿಡೋದು. ರಾಗಿ ಹಿಟ್ಟು ಆಯ್ತಾ, ಅದನ್ನ ತಗೊಂಡೋಗ್ಬಿಟ್ಟು ಏನ್ ಮಾಡ್ತೇವೆ, ಎಲ್ಲ ಸೇರ್ಬಿಟ್ಟು ಮಕ್ಳಿಗೆ ಕೊಡುವಂಥದ್ದು. ದಯವಿಟ್ಟು ಹಂಗೆ ಮಾಡ್ಬೇಡ್ರಿ, ಅದು ನಿಮಗಾಗಿ ಮೀಸಲಾಗಿಟ್ಟಿರೋದು.
ಪೌಷ್ಟಿಕ ಆಹಾರವನ್ನ ಸಪ್ಲೈ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ಇವಾಗ ಆ, ನೀವೇನು ಕ್ಷಯ ರೋಗ ಸೋಂಕಿತರಿದ್ದೀರಲ್ಲ, ಈ ಆರು ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಯುದ್ಧ ಇದ್ದಂಗೆ. ದಿನ ಬೆಳಗ್ಗೆ ಎದ್ದು ಟ್ಯಾಬ್ಲೆಟ್ಸ್ ಇಂದ ಶುರು ಮಾಡಬೇಕು, ದಿನ ರಾತ್ರಿ ಟ್ಯಾಬ್ಲೆಟ್ ಜೊತೆಗೇನೆ ಮಲ್ಕೋಬೇಕು. ಸೊ ಆ ತರ ಇದೆ ಇದು ಒಂಥರ ಯುದ್ಧ. ಅಂದ್ರೆ ನೀವು ಆಲ್ರೆಡಿ ನಮ್ಮ ಸರ್ಗಳು, ಟಿ ಡಿ ಒ ಸರ್ಗಳು ಇವರೆಲ್ಲ ಅವ್ರ ಕಡೆಯಿಂದ ಆ, ಅರ್ಧ ಹೆಲ್ಪ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಒಳ್ಳೆ ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ದಾರೆ, ಟೈಮ್ ಟು ಟೈಮ್ ನಿಮ್ಗೆ ಚೆಕಪ್ ಮಾಡ್ತಾ ಇದ್ದಾರೆ. ಇದು ಒಂದ್ ಸೈಡ್ ಇಂದ ಆಗುವಂಥದ್ದಲ್ಲ, ಇದು ಎರಡ್ ಸೈಡ್ ಇಂದ ಆಗುವಂಥದ್ದು. ನೀವು ಒಳ್ಳೆ ಆಹಾರ, ಪೌಷ್ಟಿಕ ಆಹಾರ ತಿನ್ಬೇಕು, ನೀವು ಆ ರೋಗದ ವಿರುದ್ಧ ಹೋರಾಡಬೇಕು. ಅವರು ಹೋರಾಡ್ತಾ ಇದ್ದಾರೆ ಅವ್ರ ಕಡೆಯಿಂದ, ನೀವು ನಿಮ್ ಕಡೆಯಿಂದ ಹೋರಾಡಿ ಒಳ್ಳೆ ಆ, ಆಹಾರವನ್ನು, ಪೌಷ್ಟಿಕ ಆಹಾರ, ಒಳ್ಳೆ ಆಹಾರ ಅಂತಲ್ಲ, ಹೊಟ್ಟೆ ತುಂಬಾ ತಿನ್ನೋದಲ್ಲ, ಹೊಟ್ಟೆ ಒಳಗೆ ಎಷ್ಟು ಚೆನ್ನಾಗಿ ನ್ಯೂಟ್ರಿಷಸ್ ಪ್ರೋಟೀನ್ ಎಷ್ಟು ತಿಂತೀರಲ್ಲ ಅ- ಅಷ್ಟು ಬೇಗವಾಗಿ ಗುಣಮುಖರಾಗ್ತೀರ. ಸೊ ಅದಕ್ಕೆ ಎಸ್ ಎಲ್ ಆರ್ ಕಡೆಯಿಂದ ನಾವು ಅದನ್ನ ಒಂದು ಯೂಸ್ ಆಗ್ಲಿ ಅಂತ ಹೇಳಿ ಸರ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಆ ತರ ಕೊಟ್ಟಿರೋದು. ಆ, ಒಳ್ಳೆ ತರವಾಗಿ ಯೂಸ್ ಮಾಡ್ಕೊಳ್ಳಿ ಅದನ್ನ.